ಯತ್ನಾಳ್ ಬಣವನ್ನ ಕುಗ್ಗಿಸಲು ಈಗ ರಾಜ ಹುಲಿ ಮಾಸ್ಟರ್ ಪ್ಲಾನ್ ಅನ್ನೇ ಮಾಡಿದ್ದಾರೆ. ಪುತ್ರನ ರಕ್ಷಣೆಗೆ ಅಖಾಡಕ್ಕಿಳಿದ ಮಾಜಿ ಸಿಎಂ ಯಡಿಯೂರಪ್ಪ ಡಿಮ್ಯಾಂಡ್ ಕ್ಲಿಯರ್ ಮೂಲಕ ಭಿನ್ನಮತ ಶಮನಕ್ಕೆ ಯತ್ನಿಸಲಾಗ್ತಾ ಇದೆ. ಯಾರ ಡಿಮ್ಯಾಂಡ್ ಕ್ಲಿಯರ್ ಮಾಡೋದಕ್ಕೆ? ಯತ್ನಾಳ್ ಬಣದಲ್ಲಿರುವ ನಾಯಕರ ಡಿಮ್ಯಾಂಡ್ ಅನ್ನ ಕ್ಲಿಯರ್ ಮಾಡೋದ್ರ ಮೂಲಕ ಯತ್ನಾಳ್ ಬಣವನ್ನ ಒಡೆದು ಬಲವನ್ನ ಕುಗ್ಗಿಸಿ ಒಬ್ಬಂಟಿ ಮಾಡೋ ಟಾರ್ಗೆಟ್ ಅನ್ನ ಇಟ್ಟುಕೊಂಡಿದ್ದಾರೆ ಬಿಎಸ್ವೈ. ಹೀಗಾಗಿ ಪುತ್ರನ ರಕ್ಷಣೆಗೆ ಸ್ವತಃ ಈಗ ಅಖಾಡಕ್ಕೆ ಇಳಿದಿದ್ದಾರೆ ಮಾಜಿ ಸಿಎಂ ಯಡಿಯೂರಪ್ಪ. ಇತ್ತ ಶಾಸಕ ಯತ್ನಾಳ್ ಬಣದ ವಿರುದ್ಧ ಆರೋಪಗಳನ್ನ ಮಾಡಿ ಮೊನ್ನೆ ಅಷ್ಟೇ ಬಿವೈ ವಿಜಯೇಂದ್ರ ಹೈಕಮಾಂಡ್ ನಾಯಕರ ಬಳಿ ಚರ್ಚೆ ಕೂಡ ಮಾಡ್ಕೊಂಡು ಬಂದಿದ್ರು. ಈ ಬೆನ್ನಲ್ಲೇ ಈಗ ಯತ್ನಾಳ್ ಬಣದ ಡಿಮ್ಯಾಂಡ್ ಅನ್ನ ಕ್ಲಿಯರ್ ಮಾಡೋ ಮೂಲಕ ಭಿನ್ನಮತ ಶಮನಕ್ಕೆ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪನವರು ಪ್ರಯತ್ನಿಸ್ತಾ ಇದ್ದಾರೆ ಅನ್ನೋ ಮಾತುಗಳು ಕೇಳಿ ಬಂದಿದೆ. ಮುಂದಿನ ದಿನಗಳಲ್ಲಿ ಪದಾಧಿಕಾರಿ ಪಟ್ಟಿಯಲ್ಲಿ ಸ್ಥಾನ ಕೊಡಿಸುವ ಭರವಸೆಯನ್ನ ನೀಡ್ತಾ ಇದ್ದಾರೆ ಬಿಎಸ್ವೈ. ಇದು ಸಫಲವಾದ್ರೆ ವಿಜಯೇಂದ್ರ ಟೀಮ್ ಬಲಗೊಳ್ಳಲಿದೆ ಅನ್ನೋ ಚಿಂತನೆ. ಇನ್ನು ರಾಜ್ಯ ಕೋರ್ ಕಮಿಟಿಯಲ್ಲಿ ಸ್ಥಾನ ಕೊಡಿಸುವ ಆಫರ್ ಅನ್ನ ಕೂಡ ನೀಡೋದಕ್ಕೆ ಮುಂದಾಗಿದ್ದಾರಂತೆ. ಹೈ ನಾಯಕರ ಅನುಮತಿಯನ್ನ ಪಡೆದುಕೊಂಡು ಸಮಸ್ಯೆ ಬಗೆಹರಿಸುವ ತಂತ್ರಗಾರಿಕೆಯನ್ನ ಈಗ ಬಿಎಸ್ವೈ ಮಾಡ್ತಿದ್ದಾರೆ. ಸದ್ಯಕ್ಕೆ ಈಗ ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಿದೆ. ಶಾಸಕ basangouda patil yatnal ವಿರುದ್ಧ ಶಿಸ್ತು ಸಮಿತಿಯಿಂದ ನೋಟಿಸ್ ಕೂಡ ನೀಡಲಾಗಿತ್ತು. ಈಗ ಆ ನೋಟಿಸ್ಗೆ ನಾನು ಉತ್ತರವನ್ನ ಕೊಡ್ತೇನೆ. ಕರ್ನಾಟಕ ಬಿಜೆಪಿಯ ವಾಸ್ತವ್ಯದ ಬಗ್ಗೆ ನಾನು ಹೇಳ್ತೇನೆ. ಹಿಂದುತ್ವ ಪರ, ವಕ್ಫ್ ವಿರುದ್ಧ ನನ್ನ ಹೋರಾಟ ಅಚಲ ಅಂತ ಈಗ ಶಾಸಕ ಯತ್ನಾಳ್ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಶಾಸಕ ಯತ್ನಾಳ್ ನೀಡಿರುವಂತಹ ಪ್ರತಿಕ್ರಿಯೆ ಇದಾಗಿದೆ. ಯತ್ನಾಳ್ ವಿರುದ್ಧ ಶಿಸ್ತು ಸಮಿತಿಯಿಂದ ನೋಟಿಸ್ ಬಂದಿದ್ದು ತಕ್ಷಣವೇ ಉತ್ತರವನ್ನ ನೀಡಬೇಕು ಅನ್ನೋ ಸೂಚನೆ ಕೂಡ ಹೊರಡಿಸಲಾಗಿದ್ದು, ಈಗ ಆ ನೋಟಿಸ್ಗೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಟ್ವೀಟ್ ಮುಖಾಂತರ ಪ್ರತಿಕ್ರಿಯೆಯನ್ನ ಕೊಟ್ಟಿರುವ ಶಾಸಕ ಯತ್ನಾಳ್, ಶೋಕಾಸ್ ನೋಟಿಸ್ಗೆ ನಾನು ಉತ್ತರವನ್ನ ಕೊಡ್ತೇನೆ. ಕರ್ನಾಟಕ ಬಿಜೆಪಿಯ ವಾಸ್ತವ್ಯದ ಬಗ್ಗೆ ನಾನು ಹೇಳ್ತೀನಿ. ಹಿಂದುತ್ವದ ಪರ ಹಾಗೆ ವಕ್ಫ್ ವಿರುದ್ಧ ನನ್ನ ಹೋರಾಟ ಅಚಲ, ಯಾವುದೇ ಕಾರಣಕ್ಕೂ ಅದು ನಿಲ್ಲೋದಿಲ್ಲ. ಹಾಗೆ ಕರ್ನಾಟಕ ಬಿಜೆಪಿಯ ವಾಸ್ತವ್ಯದ ಬಗ್ಗೆ ನಾನು ಹೇಳ್ತೇನೆ.
ಬಂದಿರುವ ನೋಟಿಸ್ಗೆ ಖಂಡಿತ ನಾನು ಉತ್ತರವನ್ನ ಕೊಟ್ಟೇ ಕೊಡ್ತೀನಿ ಅಂತ ಈಗ ಶಾಸಕ ಯತ್ನಾಳ್ ಟ್ವೀಟ್ ಮಾಡಿದ್ದಾರೆ. ಪಕ್ಷ ವಿರೋಧಿ ಹೇಳಿಕೆ, ಪಕ್ಷದ ವಿರುದ್ಧ ವಿನಾಕಾರಣ ಸುಳ್ಳು ಆರೋಪಗಳನ್ನ ಮಾಡ್ತಾ ಇದ್ದೀರಾ, ಇದು ಪಕ್ಷದ ಚೌಕಟ್ಟು ಹಾಗೆ ನಿಯಮವನ್ನ ಮೀರಿದೆ ಅಂತ ಯತ್ನಾಳ್ ವಿರುದ್ಧ ಕೇಂದ್ರ ಶಿಸ್ತು ಸಮಿತಿಯಿಂದ ನೋಟಿಸ್ ಬರ್ತಾ ಇದ್ದಂತೆ ನೋಟಿಸ್ಗೆ ತಕ್ಷಣವೇ ಉತ್ತರವನ್ನ ಕೂಡ ಕೊಡಬೇಕು ಅಂತ ಉಲ್ಲೇಖ ಮಾಡಲಾಗಿದೆ. ಇನ್ನು ತಕ್ಷಣವೇ ಪ್ರತಿಕ್ರಿಯೆಯನ್ನ ಕೊಟ್ಟಿರುವ ಶಾಸಕ basangouda patil yatnal, ನಾನು ಶೋಕಾಸ್ ನೋಟಿಸ್ಗೆ ಉತ್ತರವನ್ನ ಕೊಡ್ತೇನೆ, ಹಾಗೆ ಕರ್ನಾಟಕ ಬಿಜೆಪಿಯ ವಾಸ್ತವ್ಯದ ಬಗ್ಗೆ ಹೇಳ್ತೇನೆ. ಅಂಡ್ ಹಿಂದುತ್ವ ಹಾಗೆ ವಕ್ಫ್ ವಿರುದ್ಧ, ಹಿಂದುತ್ವದ ಪರ ವಕ್ಫ್ ವಿರುದ್ಧ ನನ್ನ ಹೋರಾಟ ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ, ಇದು ಅಚಲ ಅಂತ ಟ್ವಿಟರ್ನಲ್ಲಿ ಟ್ವೀಟ್ ಮಾಡಿದ್ದಾರೆ ಶಾಸಕ ಯತ್ನಾಳ್. ಈ ಕುರಿತು ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಹೆಬ್ಬಾರ್, ಶಾಸಕ ಯತ್ನಾಳ್ ವಿರುದ್ಧ ಕೇಂದ್ರ ಶಿಸ್ತು ಸಮಿತಿಯಿಂದ ನೋಟಿಸ್ ಬಂತು, ತಕ್ಷಣವೇ ಉತ್ತರವನ್ನ ಕೂಡ ಕೊಡಬೇಕು ಅಂತ ಉಲ್ಲೇಖ ಮಾಡಲಾಗಿತ್ತು. ಈಗ ಪ್ರತಿಕ್ರಿಯೆ ಕೂಡ ಕೊಟ್ಟಿದ್ದಾರೆ ಶಾಸಕರು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ನೋಟಿಸ್ ಜಾರಿಯಾಗಿತ್ತು ಯತ್ನಾಳ್ ಅವರಿಗೆ. ಅಂದ್ರೆ ಅವರು ಪಕ್ಷದ ವಿರುದ್ಧವಾಗಿ ನಡ್ಕೊಳ್ತಾ ಇದ್ದಾರೆ, ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ ಅನ್ನೋ ಕಾರಣಕ್ಕಾಗಿ ಅವರಿಗೆ ನೋಟಿಸ್ ಅನ್ನ ನೀಡಲಾಗಿತ್ತು. ತಕ್ಷಣ ಉತ್ತರ ಕೊಡಬೇಕು ಅಂತನೂ ಕೂಡ ಅವರಿಗೆ ನೋಟಿಸ್ ನಲ್ಲಿ ಹೇಳಲಾಗಿತ್ತು. ಹೀಗಾಗಿ ಯತ್ನಾಳ್ ಅವರು ಏನ್ ಮಾಡ್ತಾರೆ ಅನ್ನೋ ಕುತೂಹಲ ಇತ್ತು. ಆದ್ರೆ ಇವತ್ತು ಅವ್ರೀಗ ಮಾತಾಡ್ತಾ ಹೇಳಿದ್ದಾರೆ, ಟ್ವೀಟ್ ಮೂಲಕ ತಿಳಿಸಿದ್ದಾರೆ, ನಾನು ಸೆಂಟ್ರಲ್ ಕೇಂದ್ರ ಶಿಸ್ತು ಸಮಿತಿ ನೋಟಿಸ್ ಕೊಟ್ಟಿದೆ, ಅದಕ್ಕೆ ಉತ್ತರವನ್ನ ಕೊಡ್ತೀನಿ ಅನ್ನೋಂಥ ಮಾತನ್ನ ಹೇಳಿದ್ರು. ಆದ್ರೆ ತನ್ನ ಹೋರಾಟ ನಿಲ್ಲಲ್ಲ, ವಕ್ಫ್ ವಿರುದ್ಧ ವಿಚಾರವಾಗಿ, ಹಿಂದುತ್ವದ ಪರವಾಗಿ, ಇನ್ನು ಉಳಿದಂತ ವಿಚಾರವಾಗಿ, ಪಕ್ಷದ ಪರವಾಗಿ ನಾನು ಮಾಡ್ತಾ ಇರುವಂತ ಹೋರಾಟವನ್ನ ಯಾವುದೇ ಕಾರಣಕ್ಕೂ ನಿಲ್ಸಲ್ಲ, ಅದು ನಿರಂತರವಾಗಿ ನಡೀತಾ ಇರುತ್ತೆ, ಮುಂದುವರಿಯುತ್ತೆ. ಆದ್ರೆ ಶಿಸ್ತು ಸಮಿತಿ ಏನ್ ನೋಟಿಸ್ ಕೊಟ್ಟಿದೆ ಅದಕ್ಕೆ ಸ್ಪಷ್ಟ ಉತ್ತರವನ್ನ ಕೊಡ್ತೀನಿ ಅನ್ನುವಂತ ಮಾತನ್ನ ಹೇಳಿದಾರೆ. ಅಂದ್ರೆ ಈಗಾಗಲೇ ಸಾಕಷ್ಟು ಬಾರಿ ಯತ್ನಾಳ್ ಅವರು ಹೇಳ್ತಾ ಇದ್ರು, ತನ್ನ ಬಳಿ ಸಾಕಷ್ಟು ದಾಖಲೆಗಳಿದಾವೆ, ವಿಡಿಯೋಗಳಿದೆ, ಇನ್ನಿತರ ದಾಖಲೆಗಳನ್ನ ಬಿಡುಗಡೆ ಮಾಡ್ತೀನಿ ಅನ್ನುವಂಥ ವಿಚಾರವನ್ನ ಹಲವು ಬಾರಿ ಹೇಳ್ತಾ ಇದ್ರು. ವಿಜಯೇಂದ್ರ ಅವರು ಕೂಡ ಅದಕ್ಕೆ ಪ್ರತಿಯಾಗಿ ಸವಾಲನ್ನ ಹಾಕಿದ್ರು. ಅದ್ ಏನ್ ದಾಖಲೆ ಇದೆಯೋ ಅದನ್ನ ತಕ್ಷಣ ಬಿಡುಗಡೆ ಮಾಡಿ, ದಿನ ಮುಹೂರ್ತಕ್ಕೆಲ್ಲ ಕಾಯ್ತಾ ಕುತ್ಕೋಬೇಡಿ, ಇದೇ ಒಳ್ಳೆ ಸಮಯ ಅಂತ ತಿಳ್ಕೊಂಡು ತಕ್ಷಣ ದಾಖಲೆಗಳನ್ನ ಬಿಡುಗಡೆ ಮಾಡಿರಂತ ಸವಾಲನ್ನು ಕೂಡ ವಿಜಯೇಂದ್ರ ಅವರು ಹಾಕಿದ್ರು. ಈಗ ಒಂದ್ ವೇಳೆ ಯತ್ನಾಳ್ ಅವರ ಹತ್ರ ಅಂತ ದಾಖಲೆಗಳೆಲ್ಲವೂ ಇರೋದು ನಿಜವೇ ಆದ್ರೆ ಅದನ್ನ ಬಿಡುಗಡೆ ಮಾಡುವಂತ ಸಂದರ್ಭ ಬಂದಿದೆ. ಅಥವಾ ಹೈಕಮಾಂಡ್ಗೆ ಈ ನೋಟಿಸ್ಗೆ ಉತ್ತರ ಕೊಡೋ ಸಂದರ್ಭದಲ್ಲಿ ಹೈಕಮಾಂಡ್ಗೆ ಆ ದಾಖಲೆಗಳನ್ನ ನೀಡುವಂತ ಸಂದರ್ಭ ಕೂಡ ಬಂದಿದೆ. ಯತ್ನಾಳ್ ಅವರು ಇವತ್ತು ದೆಹಲಿಗೆ ಹೋಗ್ತಾ ಇದ್ದಾರೆ. ದೆಹಲಿಗೆ ಹೋಗಿ ನಾಳೆ ಅಲ್ಲಿ ಬೇರೆ ನಾಯಕರನ್ನ ಭೇಟಿ ಮಾಡ್ತಾ ಇದ್ದಾರೆ. ಈ ವೇಳೆಯಲ್ಲಿ ನೋಟಿಸ್ಗೆ ಉತ್ತರ ಕೊಡೋದ್ರ ಜೊತೆಗೆ ದಾಖಲೆಗಳನ್ನು ಕೂಡ ಕೊಡ್ತಾರೆ ಅಥವಾ ಇನ್ನೇನೇನು ಮಾಹಿತಿಗಳನ್ನ, ದೂರುಗಳನ್ನ ಹೈಕಮಾಂಡ್ಗೆ ವಿಜಯೇಂದ್ರ ಅವರ ವಿರುದ್ಧ, ಯಡಿಯೂರಪ್ಪನವರ ವಿರುದ್ಧ ನೀಡ್ತಾರೆ ಅನ್ನೋದನ್ನ ನಾವು ನೋಡ್ಬೇಕಷ್ಟೇ ಇನ್ನು. ಆದ್ರೆ ಈಗ ಸದ್ಯಕ್ಕಂತೂ ಯತ್ನಾಳ್ ಅವರು ಪ್ರತಿಕ್ರಿಯಿಸಿದ್ದಾರೆ ಟ್ವೀಟ್ ಮೂಲಕವಾಗಿ. ಎಸ್, ನಾನು ನೋಟಿಸ್ಗೆ ಉತ್ತರವನ್ನ ಕೊಡ್ತೀನಿ, ತನ್ನ ಹೋರಾಟವನ್ನು ಮುಂದುವರಿಸ್ತೀನಿ ಅನ್ನೋ ಮಾತನ್ನ ಹೇಳಿದ್ದಾರೆ Madhu.
Yes, thank you Hebbar ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.